Hi guys, ನಮಸ್ತೆ, welcome back to my YouTube channel. ಬೆಳಿಗ್ಗೆ ಅಮ್ಮ ದೋಸೆ ಮತ್ತು ಟೊಮ್ಯಾಟೊ ಚಟ್ನಿ ಮಾಡಿದರು. ತಿಂಡಿ ಆಯಿತು. ಪಾಪುಗೂ ಅದನ್ನೇ ಕೊಟ್ಟೆ, ದೋಸೆ ಮತ್ತು ಮೊಸರು ಟೊಮ್ಯಾಟೊ ಚಟ್ನಿನೇ ಕೊಟ್ಟೆ. ತಿಂದ. ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಮಲ್ಕೊಂಬಿಟ್ಟಿದ್ದ. ಮಲಗಿದ್ದು ಇವಾಗಷ್ಟೇ ಎದ್ದಿದ್ದಾನೆ. ಅವನಿಗಿನ್ನ ಹಾಲು ಕುಡಿಸ್ಬೇಕು. ಹಾಲು ಕುಡಿಸಿ ಸ್ನಾನ ಆಗಿಲ್ಲ ಒಂದು, ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅವನನ್ನು. ಅವ್ರ ಮಾವನ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಮನೆಗೆ ರಿಲೇಟಿವ್ಸ್ ಬಂದಿದ್ದರು. ಆ್ಯಕ್ಚುಲಿ ಅಕ್ಕ ಆಗ್ಬೇಕು ಅವ್ರು ನನಗೆ.
ಬಾ ಬಾ ಬಾ.
ಆಟ ಆಡ್ತಾ ಇದ್ದ. ಅವ್ರ ಮಗ ಅವನು, ಅವನ ಜೊತೆ ಆಟ ಆಡ್ಕೊಂಡು ಕೂತಿದ್ದ. ಅವನ ಹತ್ರ ಎಷ್ಟು ಕರೆದ್ರು ಪಾಪ ಅವನು ಹೋಗಲೇ ಇಲ್ಲ ಅವನ ಹತ್ರ. ಮಧ್ಯಾಹ್ನ ಊಟಕ್ಕೆ ಅಮ್ಮ ಹುರುಳಿ ಸಾಂಬಾರು ಮತ್ತು ಹುರುಳಿ ಕಾಳು ಒಗ್ಗರಣೆ ಮಾಡಿದರು. ಪಾಪುಗೂ ಅದನ್ನೇ ಕೊಡ್ತಾಯಿದ್ದೀನಿ. ಅವ್ರ ತರಕಾರಿ ಅಷ್ಟೇ ಅಲ್ಲ, ಮಕ್ಕಳಿಗೆ ಎಲ್ಲ ಕಾಳುಗಳು ಕೂಡ ಸೇರಬೇಕಲ್ವ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಬರೀ ತರಕಾರಿ ಡ್ರೈ ಫ್ರೂಟ್ಸೇ ಅಲ್ಲ, ಎಲ್ಲ ಕಾಳುಗಳು ಬೇಕು. ಹಾಗಾಗಿ ಅವನಿಗೂ ಕೂಡ ಹುರುಳಿನ ಚೆನ್ನಾಗಿ ಕೈಯಲ್ಲಿ ಕಿವುಚ್ಬಿಟ್ಟು ಅದನ್ನು ಮ್ಯಾಶ್ ಮಾಡಿ ಅನ್ನ ಮತ್ತು ಅದು ಎರಡು ಮ್ಯಾಶ್ ಮಾಡಿ ಕೊಡ್ತಾಯಿದ್ದೀನಿ.
ಮನೆಗೆ ರಿಲೇಟಿವ್ಸ್ ಬಂದಿದ್ದರು, ಅವ್ನು ಕಳ್ಸೋದಕ್ಕೆ ಅಂತ ಹೊರಗಡೆ ಹೋಗಿದ್ವಿ. ಹೊರಗಡೆ ನಿಂತಿದ್ವಿ. ಅಲ್ಲೆಲ್ಲ ಮಕ್ಕಳು ಆಟ ಆಡ್ತಿದ್ರಲ್ಲ, ಅದು ನೋಡ್ಕೊಂಡು ಸಖತ್ ಎಂಜಾಯ್ ಮಾಡ್ತಿದ್ದ. ಮಕ್ಕಳು ಅಂದರೆ ಅವನಿಗೆ ಫುಲ್ಲು ಖುಷಿ. ಕಿರ್ಚಾಡ್ತಿರ್ತಾನೆ, ಅವ್ರು ಕಿರ್ಚಿದ್ರೆ ತಾನು ಕಿರ್ಚಾಡ್ತಿರ್ತಾನೆ. ಸಖತ್ ಎಂಜಾಯ್ ಮಾಡ್ತಿದ್ದ ಅವ್ರನ್ನೆಲ್ಲ ನೋಡ್ಕೊಂಡು. ಅದಕ್ಕೆ ಒಂದು 10 ನಿಮಿಷ ಹೊರಗಡೆ ಹಂಗೆ ಕರ್ಕೊಂಡು ನಿಂತಿದ್ರು. ಅವ್ರ ತಾತನ ಜೊತೆ ನಿಂತಿದ್ದ. ಆಚೆ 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 ಟಾಟಾ ಮಾಡ್ದ ಅವ್ರಿಗೆಲ್ಲ. ನೀನು ಟಾಟಾ ಮಾಡಮ್ಮ, ಟಾಟಾ ಬಾಯ್ ಟಾಟಾ. ಆ್ಯಕ್ಚುಲಿ ಅಮ್ಮನೂ ಹೋದರು. ಎಲ್ಲರೂ ನಾಳೆ GRSಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ರಿಲೇಟಿವ್ಸ್ ಎಲ್ಲ ಸೇರಿಕೊಂಡು ಒಂದು 15 ಮೆಂಬರ್ಸ್ ಏನೋ ಎಲ್ಲರೂ ಹೋಗ್ತಾ ಇದ್ದಾರೆ GRSಗೆ. ನನಗೂ ಹೋಗೋಕೆ ಇಷ್ಟ ಇತ್ತು, ಆದರೆ ಇದೊಂದು ಇದೆಯಲ್ಲ, ಇದು ಮುದ್ದು ಬಂಗಾರಿ, ಇವನ ಬಗ್ಗೆನೂ ಎಲ್ಲ ಯೋಚನೆ ಮಾಡಬೇಕು. ನನಗೂ ಹೋಗೋಣ ಅಂತ ಅನ್ನಿಸ್ತಿತ್ತು. ನಾನು ಯಾವಾಗ ಆಚೆ ಹೋಗಿದ್ದು ಗೊತ್ತಾ? ನಾನು ಕನ್ಸೀವ್ ಆಗೋಕ್ಕೂ ಮುಂಚೆ ಆ ಥರ ಎಲ್ಲ ನಾನು ಹೋಗಿದ್ದು. ಅದಾದಮೇಲೆ ಎಲ್ಲೂ ಆ ಥರ ಹೊರಗಡೆ ಹೋಗೇ ಇರಲಿಲ್ಲ. ಹೋಗೋಣ ಅಂತ ಅನ್ನಿಸ್ತಿತ್ತು. ಬಟ್ ಇವನಿಗೂ ಅಲ್ಲೆಲ್ಲ ಹೋದರೆ ಸುಮ್ಮನೆ ಕಂಫರ್ಟ್ ಇರಲ್ಲ. ಪಾಪ ಇದೇನು ತರಲೆ ಮಾಡಲ್ಲ, ಸುಮ್ಮನಿರುತ್ತೆ. ಆದರೂ ಇವನ್ ಕಂಫರ್ಟ್ ನೋಡಬೇಕಲ್ವ. ಅವನಿಗೂ ಊಟ ತಿಂಡಿ ಎಲ್ಲ ಸುಮ್ಮನೆ ಏರುಪೇರಾಗುತ್ತೆ, ನಿದ್ದೆ ಹಾಳಾಗುತ್ತೆ. ಜೊತೆಗೆ ಅವ್ನು ಕರ್ಕೊಂಡು ನಾವು ಇಲ್ಲಿ ಆಟ ಆಡೋಕ್ಕೂ ಆಗಲ್ಲ ನಾನು ಹೋದರೆ.
ನಾವೆಲ್ಲ ಆಟ ಆಡ್ಬೇಕಾದ್ರೆ ಬಟ್ಟೆ ಎಲ್ಲ ಒದ್ದೆ, ಹಂಗಾಗಿ ನಾವು ಒದ್ದೆ ಬಟ್ಟೆ ಹಾಕ್ಕೊಂಡು ಅವನು ಎತ್ಕೊಳ್ಳೋದು ಇದೆಲ್ಲ ಯಾಕೋ ಸರಿ ಬರಲ್ಲ ಅಂತ ಅನ್ನಿಸ್ತು. ಸುಮ್ಮನೆ ಶೀತ ಆಗೋದು, ನೆಗಡಿ ಎಲ್ಲ ಆಗುತ್ತೆ. ಅದಕ್ಕೆ ನಾನು ಬೇಡ, ಆಮೇಲೆ ಇನ್ಯಾವಾಗಾದರೂ ಹೋದರೆ ಆಯಿತು, ಇನ್ನೊಂದು ಸ್ವಲ್ಪ ದೊಡ್ಡವನಾದಾಗ ಅವನು ಎಂಜಾಯ್ ಮಾಡ್ತಾನೆ, ಆ ಟೈಮ್ಗೆ ಹೋದ್ರೆ ಆಯಿತು ಅಂದ್ಕೊಂಡು ನಾನು ಕ್ಯಾನ್ಸಲ್ ಮಾಡಿಕೊಂಡೆ. ಓನಪ್ಪ, ನಾನು ಎಲ್ಲಿಗೆ ಹೋದರೂ ಅಷ್ಟೇ ಫಸ್ಟು ನಾನು ಅವನ ಕಂಫರ್ಟ್ ನೋಡ್ತೀನಿ. ಅವನಿಗೆ ಕಂಫರ್ಟ್ ಆಗಿರಬೇಕು, ಅವನು ಆರಾಮಾಗಿರಬೇಕು, ಅವನ ಊಟಕ್ಕೆ ಅವನ ನಿದ್ದೆಗೆ ಎಲ್ಲೂ ಅವನಿಗೆ ಡಿಸ್ಟರ್ಬ್ ಆಗಬಾರ್ದು. ಇದೆಲ್ಲ ಯೋಚನೆ ಮಾಡಿ ಆಮೇಲೆ ನಾನು ಆ್ಯಕ್ಚುಲಿ ಎಲ್ಲಾದರೂ ಕರ್ಕೊಂಡು ಎಲ್ಲಾದರೂ ಹೊರಗಡೆ ಹೊರಡಬೇಕು ಅಂತಂದರೆ, ಇಲ್ಲ ಅಂದರೆ ಹೊರ್ಡೋಕೆ ಹೋಗಲ್ಲ ಸುಮ್ಮನೆ. ಇಲ್ಲಿ ಬಂದು ಅವ್ನು ಆಟ ಆಡಬೇಕಿತ್ತು, ಅದಕ್ಕೆ ಸಿಡಿ ಸಿಡಿ ಅಂತಿದ್ದ. ಈಗ ಬಿಟ್ಮೇಲೆ ಕುತ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ. ಅವನ್ನ ಅವನ ಪಾಡಿಗೆ ಬಿಟ್ಟರೇ ಸರಿ. ಅವನು ಒಂದೊಂದು ಸಲ ಎತ್ಕೊಂಡೇ ಇರಬೇಕು ಅಂತ ಹಠ ಮಾಡ್ಬಿಡ್ತಾನೆ, ಒಂದು ಸಲ ಎತ್ಕೋತೀನಿ ಅಂದರೂ ಎದುರಿಸ್ಕೊಳ್ಳಲ್ಲ, ಕೆಳಗಡೆ ಬಿಡಬೇಕು ಅವನ್ನ, ಅವನ ಪಾಡಿಗೆ ಅವ್ನು ಆಟ ಆಡಬೇಕು. ಬೆವ್ರು ಗುಳ್ಳೆಲ್ಲ ಕಡಿಮೆ ಆಗ್ತಾ ಇದೆ ಅವನಿಗೆ, ಅದಕ್ಕೆ ಇವಾಗ ಮತ್ತೆ ಬಟ್ಟೆ ಹಾಕೋಕ್ಕೆ ಶುರು ಮಾಡಿದೆ. ನೋಡಿ ಇಲ್ಲೆಲ್ಲ ಬಂದ್ಬಿಟ್ಟಿತ್ತು, ಎಲ್ಲ ಪರವಾಗಿಲ್ಲ ಹೋಗ್ತಾ ಇದೆ ಇವಾಗ. ಇನ್ನೊಂದು ಸ್ವಲ್ಪ ಅಷ್ಟೇ ಅಷ್ಟೇ ಇದೆ, ಅಂಡರ್ ಆರ್ಮ್ಸಲ್ಲಿ ಸ್ವಲ್ಪ ಇದೆ, ಅದು ಯಾಕೋ ಹೋಗ್ತಾನೆ ಇಲ್ಲ ಅದು ಮಾತ್ರ. ನೋಡಿ ನೋಡಿ ಅವ್ನು ಎಂಥ ಸರ್ಕಸ್ ಮಾಡೋಕೆ ಹೋಗಿದ್ದಾನೆ ನೋಡಿ ಅಲ್ಲಿ. ಅಲ್ಲಿ ಮೇಲಿರೋದೆಲ್ಲ ಕೆಳಗೆ ಎತ್ತಾಕ್ಬೇಕೀಗ ಅವನು. ಹೋಯ್ತು, ಎಟಕ್ತಿಲ್ಲ ಅಂತ ಬೆರಳು ಮೇಲೆ ನಿಂತ್ಕೊಳ್ಳೋ ಸಾಹಸ ಮಾಡ್ತಿದ್ದಾನೆ. ಒಂದೊಂದ್ಸಲ ಹಿಂಗೆ ಏನೂ ತೊಂದರೆ ಕೊಡಲ್ಲ ಗೊತ್ತಾ, ಆರಾಮಾಗಿ ಆಟ ಆಡ್ತಿರುತ್ತೆ. ಹೇಳು, ಹಾಡು ಹೇಳು. ಸಾ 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 ಸಾ. ಯಾರಿಗೆ ಟಾಟಾ? ನಾಲ್ಗೆ ತೋರಿಸು, ನಾಲ್ಗೆ, ನಾಲ್ಗೆಯಲ್ಲಿ ತೋರಿಸು. ಬಟರ್ಫ್ಲೈ, ಬಟರ್ಫ್ಲೈ ಮಾಡಪ್ಪ. Butterfly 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 where. ನಾಲ್ಗೆ ಸಾಕು, ಬಟರ್ಫ್ಲೈ ಮಾಡೀಗ. Butterfly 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 where are you going, where are you going. ಆಮೇಲೆ ಮಾಮಿ ಮಾಡೋದು ಹೆಂಗೆ? ಮಾಮಿ ಮಾಡು.
ಮನೆಗೆ ನಮ್ಮ ಚಿಕ್ಕಮ್ಮ ಅವ್ರು ಬಂದಿದ್ದರು. ಅವರು ಆ್ಯಕ್ಚುಲಿ ಮೈಸೂರಿಗೆ ಹೋಗ್ತಾಯಿದ್ರು. ಅವ್ರು ಕರ್ಕೊಂಡಿದ್ರು, ಅವ್ರ ಜೊತೆ ಇದ್ದಾನೆ. ಅವ್ರ ಮಾವ ಗಾಡಿನ ರಿವರ್ಸ್ ತೆಗಿಯೋಕ್ಕೆ ಅಂತ ಹೋಗ್ತಿದ್ದ. ಅದು ನೋಡ್ಬಿಟ್ಟು ತಾನು ಅಳ್ತಿದ್ದ, ಕಿರ್ಚ್ತಿದ್ದ, ನಾನು ಬರ್ತೀನಿ ಅಂತ. ಕಾರು ಅಂದ್ಬಿಟ್ರೆ ಸಖತ್ ಖುಷಿ ಅವನಿಗೆ. ಅದಕ್ಕೆ ಅವನು ಕರ್ಕೊಂಡು ಹೋದ್ರು ಹಂಗೆ. ಒಟ್ನಲ್ಲಿ ಅವನಿಗೆ ಯಾರಾದರೂ ಕರ್ಕೊಂಡು ಹೊರ್ಗಡೆಗೆ ಹೋಗಬೇಕು ಅಷ್ಟೆ. ಹೊರ್ಗಡೆ ಹೋಗೋದು ಅಂದ್ರೇ ಸಖತ್ ಖುಷಿ ಅವನಿಗೆ. ಮನೇಲೇ ಇರ್ತಾನಲ್ವ, ಹಾಗೆ ಮಕ್ಕಳಿಗೆ ಅಲ್ವಾ, ಹೊರ್ಗಡೆ ಎಲ್ಲ ಹೊಸ ಹೊಸ್ದಾಗೆಲ್ಲ ಕಾಣಿಸ್ತಿರುತ್ತಲ್ಲ, ಅದೆಲ್ಲ ನೋಡಬೇಕು ಅಂತ ಕ್ಯೂರಿಯಾಸಿಟಿ ಇರುತ್ತೆ. ಹಾಗಾಗಿ ಹೊರ್ಗಡೆ ಹೋಗೋದು ಅಂದರೆ ಸಾಕು, ತುಂಬ ಖುಷಿ ಪಡ್ತಿರ್ತವೆ.
ಇವತ್ತು ಯಾಕೋ ವೆದರ್ ತುಂಬ ಕೋಲ್ಡ್ ಆಗಿದೆ. ನನಗೆ ಯಾಕೋ ಏನಾದರೂ ತಿನ್ನಬೇಕು ಸ್ಪೈಸಿಯಾಗಿ ಅಂತ ಅನ್ನಿಸ್ತು. ಅದಕ್ಕೆ ಮಸಾಲೆ ಪುರಿ ತರಿಸ್ದೆ, ತಿನ್ನೋಣ ಅಂತ. ನಿಜ ನೆನಪೇ ಇಲ್ಲ ನಂಗೆ ಅದು ಯಾವಾಗ ತಿಂದಿದ್ದೆ ಅಂತ. ಸುಮಾರು ತಿಂಗಳುಗಳೇ ಆಗ್ಬಿಟ್ಟಿತ್ತು ತಿಂದ್ಬಿಟ್ಟು ಇದೆಲ್ಲ ಚಾಟ್ಸ್ ಎಲ್ಲ. ಅದಕ್ಕೆ ಸುಮ್ಮನೆ ತಿನ್ನೋಣ ಅಂತ ಅನಿಸಿ ತರಿಸ್ದೆ. ಪಾಪುಗೆ ಇವಾಗ ರಾತ್ರಿ ಊಟ ಏನಪ್ಪ ಅಂತಂದರೆ ವೆಜಿಟೇಬಲ್ ಪ್ಯೂರಿ ಮಾಡ್ತಾಯಿದ್ದೀನಿ. ಮಾಡಿ ಆಯಿತು, ಅದನ್ನು ಸ್ವಲ್ಪ ಮ್ಯಾಶ್ ಮಾಡಿ ಕೊಡಬೇಕಷ್ಟೇ. ಇನ್ನು ಅವನು ಆಟ ಆಡ್ತಾಯಿದ್ದಾನೆ, ಟೈಮ್ ಆಗಲಿ ಅಂತ ಸುಮ್ಮನೆ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವೀಡಿಯೋ ನೋಡಿ. ಎಷ್ಟೋ ಜನ ವೀಡಿಯೋ ನೋಡ್ತಾ ಇದ್ದಾರೆ, ಅದು ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕಾನ್ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ವೀಡಿಯೋನ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you.